ನಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು, ಬುದ್ಧಿವಂತರಾಗಬೇಕು, ನೆಮ್ಮದಿಯ ಜೀವನ ಅವರದಾಗಬೇಕು, ದೇವರ ಆಶೀರ್ವಾದ ಅವರ ಮೇಲೆ ಸದಾ ಇರಬೇಕು ಎಂಬ ಆಸೆ ಪ್ರತಿ ತಂದೆ ತಾಯಿಗಳದ್ದಾಗಿರುತ್ತದೆ. ಅದಕ್ಕಾಗಿ ಅವರು ಏನು ಬೇಕಾದರೂ ಮಾಡಲು ತಯಾರಿರುತ್ತಾರೆ. ಲಕ್ಷಗಟ್ಟಲೆ ಫೀಸ್ ಪಡೆಯುವ ಶಾಲೆ, ಟ್ಯೂಷನ್, ಯೂನಿಫಾರ್ಮ್, ಸಾರಿಗೆ ಇತ್ಯಾದಿಗಾಗಿ ಪಾಲಕರು ಹಗಲಿರುಳು ದುಡಿಯಲು ಕೂಡ ಸಿದ್ಧರಾಗುತ್ತಾರೆ. ಹಾಗಿರುವಾಗ ನಮ್ಮ ಮಕ್ಕಳ ಅಕ್ಷರಾಭ್ಯಾಸ ಕೂಡ ವಿಶೇಷ ಸ್ಥಳದಲ್ಲೇ ಆಗಬೇಕು ಎಂದು ಅವರು ಬಯಸುವುದು ಸಹಜ. ಕರ್ನಾಟಕದಲ್ಲಿ ಅಂಥ ಒಂದು ವಿಶೇಷ ಸ್ಥಳವೇ ಶೃಂಗೇರಿ. ಶೃಂಗೇರಿ ಒಂದು ಬೆಟ್ಟದ ಪಟ್ಟಣ. ಶೃಂಗೇರಿ ಎಂಬ ಹೆಸರು ಋಷ್ಯಶೃಂಗಗಿರಿ ಎಂಬ ಹೆಸರಿನಿಂದ ಬಂದಿದೆ. ಕರ್ನಾಟಕ ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವ ತಾಲೂಕು ಕೇಂದ್ರವಾಗಿರುವ ಶೃಂಗೇರಿ ಅದ್ವೈತ ಸಿದ್ಧಾಂತವನ್ನು ಜಗತ್ತಿಗೆ ಸಾರಿದ ಆದಿಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟ ಮೊದಲ ಮಠ. ಅಂದರೆ ಶೃಂಗೇರಿ ಶಾರದಾ ಪೀಠದ ತಾಣವಾಗಿದೆ. ಶೃಂಗೇರಿಯು ಹಲವಾರು ಐತಿಹಾಸಿಕ ದೇವಾಲಯಗಳನ್ನು ಹೊಂದಿದ್ದು, ಶ್ರೀ ಶಾರದಾಂಬಾ ದೇವಸ್ಥಾನ, ಶ್ರೀ ವಿದ್ಯಾಶಂಕರ ದೇವಸ್ಥಾನ ಮತ್ತು ಶ್ರೀ ಮಲಹಾನಿಕರೇಶ್ವರ ದೇವಸ್ಥಾನಗಳು ಭಕ್ತರನ್ನು, ಪ್ರವಾಸಿಗರನ್ನು ಸೆಳೆಯುತ್ತವೆ. ಇದಿಷ್ಟು ಪರಿಚಯವಾಯಿತು. ಈಗ ಮುಖ್ಯ ವಿಷಯಕ್ಕೆ ಬರುವುದಾದರೆ, ಇಲ್ಲಿ ತಮ್ಮ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸಲು ಪ್ರತಿದಿನ ನೂರಾರು ಪಾಲಕರು ತಮ್ಮ ಮಕ್ಕಳೊಂದಿಗೆ ಬರುತ್ತಾರೆ. ಒಂದು ಬ್ಯಾಚ್ಗೆ ಇಷ್ಟರಂತೆ ಅಥವಾ ಇಡೀ ಅಕ್ಷರಾಭ್ಯಾಸ ಮಂಟಪ ತುಂಬುವವರೆಗೆ ಪಾಲಕರು ಮತ್ತು ಮಕ್ಕಳನ್ನು ಕೂರಿಸಲಾಗುತ್ತದೆ. ಅವರಾದ ಮೇಲೆ ಮತ್ತೊಂದು ಬ್ಯಾಚ್, ಮೂರನೇ ಬ್ಯಾಚ್, ನಾಲ್ಕನೇ ಬ್ಯಾಚ್, ಹೀಗೆ ಬೆಳಗ್ಗೆ 8 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಿರಂತರವಾಗಿ ಅಕ್ಷರಾಭ್ಯಾಸ ಪ್ರಕ್ರಿಯೆ ನಡೆಯುತ್ತದೆ. ಅಕ್ಷರಾಭ್ಯಾಸ ಮಾಡಿಸಲು ತೀರಾ ಅಂತ ನಿಯಮಗಳೇನೂ ಇಲ್ಲ. ನಿಮ್ಮ ಮಗುವಿಗೆ 2.5ರಿಂದ 5 ವರ್ಷ ವಯಸ್ಸಾಗಿರಬೇಕು. ಅಂದರೆ ಅದು ನಾವು ಹೇಳಿದ್ದನ್ನು ತಿಳಿದುಕೊಂಡು ಹಾಗೆ ಮಾಡುತ್ತದೆ. ತೀರಾ ಚಿಕ್ಕ ವಯಸ್ಸಿನ, ತೀರಾ ಬಳಪ ಹಿಡಿಯಲು ಬಾರದ ಮಗುವನ್ನು ಕರೆತರುವುದು ಬೇಡ. ಅಲ್ಲಿನ ಗದ್ದಲಕ್ಕೆ ಅದು ಹಠ ಮಾಡಿ ನಿಮಗಷ್ಟೇ ಅಲ್ಲ, ಇತರರಿಗೂ ಕಿರಿಕಿರಿ ಮಾಡುತ್ತದೆ. ಹಾಗೆಯೇ ಅಕ್ಷರಾಭ್ಯಾಸಕ್ಕೆ ದೇವಸ್ಥಾನದ ಒಳಗೆ ಹೋಗುವಾಗ ಹೊರಗೆ ಸಾಕಷ್ಟು ಜನ ನಿಮಗೆ ಅದು ತಗೊಳ್ಳಿ, ಇದು ತಗೊಳ್ಳಿ, ಅಕ್ಷರಾಭ್ಯಾಸಕ್ಕೆ ಇದು ಬೇಕೇ ಬೇಕು ಎಂದೆಲ್ಲ ಹೇಳುತ್ತಾರೆ. ಆದರೆ ಏನನ್ನು ತೆಗೆದುಕೊಂಡು ಹೋಗುವುದು ಬೇಕಾಗಿಲ್ಲ. ಅಕ್ಷತೆ ತಟ್ಟೆ, ಸ್ಲೇಟು ಬಳಪ ಕೂಡ ಅಲ್ಲಿ ಒಳಗೆ ಕೊಡುತ್ತಾರೆ. ಅಕ್ಷರಾಭ್ಯಾಸಕ್ಕೆ ಯಾವುದೇ ಆನ್ಲೈನ್ ನೋಂದಣಿ ಇರುವುದಿಲ್ಲ. ಬೆಳಗಿನ ಜಾವ ನೇರವಾಗಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಯೇ ನೋಂದಣಿ ಮಾಡಿಕೊಳ್ಳಬೇಕು. ಕೌಂಟರ್ ಮುಂದಿನ ಉದ್ದುದ್ದ ಕ್ಯೂನಲ್ಲಿ ನಿಲ್ಲುವ ಬದಲು ಕೊನೆಯ ಕೌಂಟರ್ ಪಕ್ಕದಲ್ಲಿ ಇರುವ ಪ್ರಿಂಟಿಂಗ್ ಮಷೀನ್ನಿಂದ ಅಕ್ಷರಾಭ್ಯಾಸ ಟಿಕೆಟ್ ಪಡೆಯಬಹುದು.
ಮಷಿನ್ ಪಕ್ಕದಲ್ಲಿರುವ QR code scan ಮಾಡಿ ಅಲ್ಲಿ ಮಗುವಿನ ವಿವರಗಳನ್ನು ದಾಖಲಿಸಬೇಕು. ಮಗುವಿನ ಹೆಸರು, ರಾಶಿ, ನಕ್ಷತ್ರ, ಪಾಲಕರ ಮೊಬೈಲ್ ನಂಬರ್ ಹಾಕಬೇಕು. ನಂತರ 500 ರೂಪಾಯಿ ಪೇ ಮಾಡಿದರೆ ಮುಗಿಯಿತು. ಪಕ್ಕದಲ್ಲೇ ಇರುವ ಕಿಯೋಸ್ಕೋ ಪ್ರಿಂಟಿಂಗ್ ಮಿಷಿನ್ನಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿದರೆ ಮಗುವಿನ ವಿವರ ಬರುತ್ತದೆ. ಆಗ ಪ್ರಿಂಟ್ ಕೊಟ್ಟರೆ ಕೆಲವೇ ಸೆಕೆಂಡುಗಳಲ್ಲಿ ಅಕ್ಷರಾಭ್ಯಾಸ ಟಿಕೆಟ್ ನಿಮ್ಮ ಕೈಲಿರುತ್ತದೆ. ಇದೆಲ್ಲ ಪ್ರೊಸೆಸ್ ತುಂಬ ಸರಳವಾಗಿದ್ದು ಯಾರು ಬೇಕಾದರೂ ಮಾಡಬಹುದು. ಟಿಕೆಟ್ ಪಡೆದ ಮೇಲೆ ಶಾರದಮ್ಮ ಸನ್ನಿಧಿಯ ಎದುರಲ್ಲೇ ಇರುವ ಅಕ್ಷರಾಭ್ಯಾಸ ಮಂಟಪದ ಮುಂದೆ ಹೋಗಿ ನಿಲ್ಲಬೇಕು. ಅಲ್ಲಿರುವ ಸಿಬ್ಬಂದಿ ನಿಮ್ಮನ್ನು ಒಳಗೆ ಬಿಟ್ಟಾದ ಮೇಲೆ ಸರಿಯಾಗಿ 8 ಗಂಟೆಗೆ ಮೊದಲನೇ ಬ್ಯಾಚ್ ಅಕ್ಷರಾಭ್ಯಾಸ ಶುರುವಾಗುತ್ತದೆ. ಅದಕ್ಕೂ ಮೊದಲು ನಿಮ್ಮ ಬಳಿ ಇರುವ ಟಿಕೆಟ್ನಲ್ಲಿ ಅರ್ಧ ಭಾಗ ಪಡೆದು ನಿಮಗೆ ಅಕ್ಷತೆ ಹಾಕಿದ ತಟ್ಟೆ, ಸ್ಲೇಟು ಮತ್ತು ಬಳಪ ಕೊಡುತ್ತಾರೆ. ಮಗುವಿನ ತಾಯಿ ತನ್ನ ಕೈಯಲ್ಲಿ ಅಕ್ಷತೆ ಮತ್ತು ಅರಿಶಿನ ಕೊಂಬು ಹಾಕಿದ ತಟ್ಟೆ ಮತ್ತು ತಂದೆ ತನ್ನ ಕೈಯಲ್ಲಿ ಸ್ಲೇಟು ಮತ್ತು ಬಳಪ ಹಿಡಿದುಕೊಂಡು ಮಗುವನ್ನು ಎತ್ತಿಕೊಂಡು ಕೂರಬೇಕು. ನಂತರ ಅಲ್ಲಿರುವ ಆಚಾರ್ಯರು ಹೇಳಿದ ಹಾಗೆ ಮಾಡಿಕೊಂಡು ಹೋಗಬೇಕು. ಮೊದಲು ತಾಯಿ ಮಗುವನ್ನು ಎತ್ತಿಕೊಂಡು ಅಲ್ಲಿನ ಗುರುಗಳು ಹೇಳಿದ ಹಾಗೆ ಅಕ್ಷತೆಯ ತಟ್ಟೆಯಲ್ಲಿ ಅರಿಶಿನದ ಬೇರಿನಿಂದ ಬರೆಸಬೇಕು. ನಂತರ ತಂದೆ ಮಗುವನ್ನು ಎತ್ತಿಕೊಂಡು ಅದರ ಕೈ ಹಿಡಿದು ಸ್ಲೇಟ್ನಲ್ಲಿ ಶ್ರೀ ಗಣೇಶಾಯ ನಮಃ, ಶ್ರೀ ಸರಸ್ವತಿ ನಮಃ ಬರೆಸಿ ಅದಾದ ಮೇಲೆ ಅ ಆ ಇ ಈ ಅಕ್ಷರಗಳನ್ನು ಮಗುವಿನ ಬಾಯಿಂದ ಹೇಳಿಸುತ್ತಾ ಬರೆಸಬೇಕು. ಈ ಪ್ರಕ್ರಿಯೆ ಮುಗಿದ ಮೇಲೆ ತಮ್ಮ ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ತಾಯಿ ಶಾರದಮ್ಮನಲ್ಲಿ ಬೇಡಿಕೊಳ್ಳುವ ಮೂಲಕ ಅಕ್ಷರಾಭ್ಯಾಸ ಸಂಪೂರ್ಣವಾಗುತ್ತದೆ. ನಂತರ ತಾಯಿ ಅಕ್ಷತೆ ತಟ್ಟೆಯನ್ನು ಆಚಾರ್ಯರಿಗೆ ಮರಳಿಸಬೇಕು. ತಂದೆ ಸ್ಲೇಟು, ಬಳಪ ಮತ್ತು ಮಗುವನ್ನು ಕರೆದುಕೊಂಡು ಪ್ರಸಾದ ಕೌಂಟರ್ಗೆ ಹೋಗಿ ತಮ್ಮಲ್ಲಿ ಉಳಿದ ಅರ್ಧ ಟಿಕೆಟನ್ನು ತೋರಿಸಿ ಪ್ರಸಾದ ಪಡೆಯಬೇಕು. ಇಲ್ಲಿಗೆ ನಿಮ್ಮ ಮಗುವಿಗೆ ಅಕ್ಷರಾಭ್ಯಾಸ ಮಾಡಿಸುವ ನಿಮ್ಮ ಆಸೆ ಈಡೇರಿದಂತಾಗುತ್ತದೆ. ನಂತರ ತಾಯಿಯ ದರ್ಶನ ಪಡೆದು ದೇವಸ್ಥಾನದಲ್ಲಿ ಕಾಲ ಕಳೆದು ಅತ್ಯಂತ ಶುಚಿ ರುಚಿಯ ಅಮೃತ ಸಮಾನವಾದ ಪ್ರಸಾದ ಸ್ವೀಕರಿಸಿ ನೀವು ಅಲ್ಲಿಂದ ಹೊರಡಬಹುದು. ನಾವು ನಮ್ಮ ಮಗಳ ಅಕ್ಷರಾಭ್ಯಾಸ ಮಾಡಿಸಲು ಹೋದಾಗ ಶ್ರೀ ಪೂರ್ಣ Lodge ನಲ್ಲಿ ತಂಗಿದ್ದೆವು. ಅದು ಪಾರ್ಕಿಂಗ್ ಲಾಟ್ ಪಕ್ಕದಲ್ಲೇ ಇದ್ದುದರಿಂದ ನಮ್ಮ ಕಾರ್ ಪಾರ್ಕ್ ಮಾಡಲು ಯಾವುದೇ ಸಮಸ್ಯೆಯಾಗಲಿಲ್ಲ. ಅಲ್ಲಿಂದ ದೇವಸ್ಥಾನ ಕೂಡ ತುಂಬ ಹತ್ತಿರ. ಆ Lodge ನ ರೂಮ್ ರೆಂಟ್ ಕೂಡ ಹೆಚ್ಚಿರಲಿಲ್ಲ. ನಾವು ಪಡೆದ ಡಬಲ್ ಬೆಡ್ರೂಮ್ಗೆ ಕೇವಲ 900 ತೆಗೆದುಕೊಂಡರು. ಅವರ ಮೊಬೈಲ್ ನಂಬರನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರುತ್ತೇನೆ, ಬೇಕಿದ್ದರೆ ಸಂಪರ್ಕಿಸಬಹುದು. ಅಕ್ಷರಾಭ್ಯಾಸದ ಮಾಹಿತಿ ನೀಡುವ ದೇವಸ್ಥಾನದ ವೆಬ್ಸೈಟ್ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿದ್ದೇನೆ. ಅಲ್ಲಿಂದ ಕೂಡ ಸ್ವಲ್ಪ ವಿವರ ಪಡೆಯಬಹುದು. ಅದರಲ್ಲಿರುವ ಲಿಂಕ್ ಮೂಲಕ ಕೂಡ ನೀವು 500 ರೂಪಾಯಿ ಪೇ ಮಾಡಿ ನೇರವಾಗಿ ಹೋಗಿ ಟಿಕೆಟ್ ಪ್ರಿಂಟ್ನಿಂದ ಟಿಕೆಟ್ ಪಡೆಯಬಹುದು. ಅದು ಕೂಡ ಅವತ್ತಿನ ದಿನವೇ ಮಾಡಬೇಕು. ಉಳಿದಂತೆ ಶಾರದಾಂಬ ಸನ್ನಿಧಿಯ ಇತಿಹಾಸ, ಅಲ್ಲಿರುವ ಇತರ ದೇವಸ್ಥಾನಗಳು, ದೇವರ ಮೀನು, ಪ್ರಸಾದದ ವಿಶೇಷತೆಯ ಬಗ್ಗೆ ನಿಮಗೆ ತಿಳಿದುಕೊಳ್ಳುವ ಆಸಕ್ತಿ ಇದ್ದರೆ ಕಾಮೆಂಟ್ ಮಾಡಿ, ನಾನು ಆ ಬಗ್ಗೆ ವಿಡಿಯೋ ಮಾಡುತ್ತೇನೆ. ತಾಯಿ ಶಾರದಾಂಬೆ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ನಿಮ್ಮ ಮಗುವಿನ ಭವಿಷ್ಯ ಉಜ್ವಲವಾಗಲಿ. ನಮಸ್ಕಾರ.
ಯಾವುದೇ ಪ್ರವಾಸಿ ಸ್ಥಳದ ಬಗ್ಗೆ ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.